ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ನಡೆಯುತ್ತೆ. ಕೆಲವರ ಈ ನಿಜ ಸ್ವರೂಪ ಬಹಿರಂಗವಾಗುತ್ತೆ. ಹಳೆಯ ನಂಬಿಕೆಗಳು ಕುಸಿಯಬಹುದು, ಆದರೆ ಸತ್ಯಗಳು ನಿಮಗೆ ಹೊಸ ಅರಿವು ಮತ್ತು ಜ್ಞಾನವನ್ನು ನೀಡುತ್ತೆ. ಆತ್ಮ ಪರಿಶೀಲನೆಯ ಸಮಯ. ಯಾರ ಮೇಲೆ ನಂಬಿಕೆ ಇಡಬೇಕು, ಯಾವ ದಾರಿಯಲ್ಲಿ ಸಾಗಬೇಕು ಎಂಬುದು ಸ್ಪಷ್ಟವಾಗಲಿದೆ. ಆರಂಭದಲ್ಲಿ ಕಠಿಣವಾಗಿ ಕಾಣುವ ಈ ಘಟನೆಗಳು ಅಂತ್ಯದಲ್ಲಿ ನಿಮ್ಮ ಜೀವನದ ನಿಜವಾದ ಬೆಳಕನ್ನು ತರುತ್ತೆ. ಕುಂಭರಾಶಿಯವರನ್ನು ಎದುರು ನೋಡುತ್ತಿರುವ ಆ ಗಹನ ಸತ್ಯಗಳು ತಿಳಿದುಕೊಳ್ಬೇಕು ಅಂತ ಅಂದರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ದೊರೆಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಕುಂಭರಾಶಿಯವರು ಸಹಜವಾಗಿ ಬುದ್ಧಿಜೀವಿಗಳು, ಆವಿಷ್ಕಾರರು ಮತ್ತು ಈ ಮಾನವೀಯವಾದಿಗಳು. ಅವರು ದೊಡ್ಡ ಗುಂಪುಗಳ ಕಲ್ಯಾಣ ಮತ್ತು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಹೆಚ್ಚು ಯೋಚಿಸ್ತಾರೆ. ಆದರೆ ನವೆಂಬರ್ ಹನ್ನೆರಡರ ನಂತರ ಗ್ರಹಗಳ ಪ್ರಭಾವ, ಈ ಬೌದ್ಧಿಕ ದೂರವು ವೈಯಕ್ತಿಕ ಆಳದ ಭಾವನಾತ್ಮಕ ಸಂಪರ್ಕವನ್ನು ಕಡೆಗಣಿಸಲು ಹೇಗೆ ಕಾರಣವಾಗುತ್ತೆ ಎಂಬುದನ್ನು ಎತ್ತಿ ತೋರಿಸಬಹುದು. ಸಿದ್ಧಾಂತಗಳಲ್ಲಿ ಮುಳುಗಿ ತಮ್ಮ ಪ್ರೀತಿ ಪಾತ್ರರ ಭಾವನಾತ್ಮಕ ಅಗತ್ಯಗಳನ್ನು ಅಥವಾ ತಮ್ಮದೇ ಆಳವಾದ ಭಾವನೆಗಳನ್ನು ನಿರ್ಲಕ್ಷಿಸುವುದು ಅವರಿಗೆ ಕರಾಳ ಸತ್ಯವಾಗಿ ಕಾಣಿಸಬಹುದು. ಈ ಅವಧಿಯಲ್ಲಿ ಕುಂಭರಾಶಿಯವರು ಬೌದ್ಧಿಕ ವಿಶ್ಲೇಷಣೆಯನ್ನು ಭಾವನಾತ್ಮಕ ಅನುಕಂಪದೊಂದಿಗೆ ಸಮತೋಲನಗೊಳಿಸಲು ಕಲಿತಾರೆ. ತಾವು ಆಳವಾದ ಭಾವನೆಗಳನ್ನು ವ್ಯಕ್ತಪಡಿಸಲು ಮತ್ತು ಸ್ಥಿರೀಕರಿಸಲು ಸಮರ್ಥರು ಎಂಬುದನ್ನು ಒಪ್ಪಿಕೊಳ್ಳಲೇಬೇಕು. ಈ ವೈಯಕ್ತಿಕ ಸಂಬಂಧಗಳಲ್ಲಿ ಹೆಚ್ಚು ಸಮಯ ಹೂಡಿಕೆ ಮಾಡಬೇಕು. ಈ ಸವಾಲು ಕುಂಭರಾಶಿಯವರಿಗೆ ನಿಜವಾದ ಮಾನವೀಯತೆಯು ಕೇವಲ ಸಾರ್ವತ್ರಿಕ ಪ್ರೀತಿಯಲ್ಲ, ಬದಲಿಗೆ ಹತ್ತಿರದವರೊಂದಿಗೆ ಆಳವಾದ ಸಂಪರ್ಕವನ್ನು ಹೊಂದುವುದು ಇವ್ ಎಂಬುದನ್ನು ಇವರನ್ನು ಮನದಟ್ಟು ಮಾಡುತ್ತೆ. ಈ ಹೃದಯ ಮತ್ತು ಮನಸ್ಸಿನ ನಡುವೆ ಸಮತೋಲನ ಸಾಧಿಸುವುದು ಈ ಕಾಲದ ಪ್ರಮುಖ. ಕುಂಭರಾಶಿಯವರು ಈ ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಯಾವುದೇ ರೀತಿಯ ನಿರ್ಬಂಧಗಳು ಇಲ್ಲದೆ ಜೀವನವನ್ನು ಹೆಚ್ಚು ಪ್ರೀತಿಸುತ್ತಾರೆ. ನಿಯಮಗಳು ಮತ್ತು ಸಂಪ್ರದಾಯಗಳಿಗೆ ಸುಲಭವಾಗಿ ಇವರು ಒಪ್ಪಿಕೊಳ್ಳೋದೇ ಇಲ್ಲ.
ನವೆಂಬರ್ ಹನ್ನೆರಡರ ನಂತರ ಗ್ರಹಗಳ ಪ್ರಭಾವ ಅತಿಯಾದ ಸ್ವಾತಂತ್ರ್ಯ ವೈಯಕ್ತಿಕ ಅಥವಾ ಈ ವೃತ್ತಿಪರ ಜವಾಬ್ದಾರಿಗಳನ್ನು ತಪ್ಪಿಸಲು ಹೇಗೆ ಕಾರಣವಾಗುತ್ತೆ ಎಂಬುದನ್ನು ಇವರು ಎತ್ತಿ ತೋರಿಸ್ತಾರೆ. ಎಲ್ಲ ವಿಷಯಗಳಲ್ಲಿ ಮುಕ್ತರಾಗಿರಲು ಪ್ರಯತ್ನಿಸುವಾಗ ಜೀವನದ ಕೆಲವು ಅನಿವಾರ್ಯ ಜವಾಬ್ದಾರಿಗಳ ಭಾರವನ್ನು ಒಪ್ಪಿಕೊಳ್ಳಬೇಕಾಗುತ್ತೆ. ಈ ಅವಧಿಯಲ್ಲಿ ಒಂದು ಕರಾಳ ಸತ್ಯ. ಈ ವಾಸ್ತವವನ್ನು ಎದುರಿಸಲು ಕುಂಭರಾಶಿಯವರು ಬದ್ಧತೆಗಳನ್ನು ಸ್ವಾತಂತ್ರ್ಯದ ಕೊರತೆ ಎಂದು ನೋಡುವ ಬದಲು ಶಕ್ತಿಯ ಸಾಧನವೆಂದು ಪರಿಗಣಿಸಬೇಕು. ಜವಾಬ್ದಾರಿಯನ್ನು ಹೊರಲು ಕಲಿಯಬೇಕು ಮತ್ತು ಆ ಮೂಲಕ ತಮ್ಮ ವೃತ್ತಿ ಮತ್ತು ಸಂಬಂಧಗಳಿಗೆ ಸ್ಥಿರತೆಯನ್ನು ನೀಡಬೇಕು. ಈ ಅವಧಿಯು ಕುಂಭರಾಶಿಯವರಿಗೆ ನಿಜವಾದ ಸ್ವಾತಂತ್ರ್ಯ ಕೇವಲ ಗಡಿಗಳನ್ನು ಮೀರುವುದಲ್ಲ, ಬದಲಿಗೆ ಆಯ್ದ ಬದ್ಧತೆಗಳಿಗೆ ಪ್ರಾಮಾಣಿಕರಾಗಿ ನಿಲ್ಲುವುದಲ್ಲದೆ ಸ್ಪಷ್ಟಪಡಿಸುತ್ತೆ. ಜವಾಬ್ದಾರಿಯನ್ನು ನಿರ್ಭಯವಾಗಿ ಸ್ವೀಕರಿಸುವುದು ಈ ಕಾಲದ ಮಹತ್ವ ಹೆಜ್ಜೆಯಾಗಿದೆ. ಈ ಕುಂಭರಾಶಿಯವರು ತಮ್ಮ ಅನನ್ಯ ಆಲೋಚನೆಗಳು, ಆವಿಷ್ಕಾರಗಳು ಮತ್ತು ಬೌದ್ಧಿಕ ಸಾಮರ್ಥ್ಯದ ಬಗ್ಗೆ ಹೆಚ್ಚು ಹೆಮ್ಮೆ ಅನ್ನೋದು ಪಡ್ತಾರೆ. ಆದರೆ ನವೆಂಬರ್ ಹನ್ನೆರಡರ ನಂತರ ಗ್ರಹಗಳ ಪ್ರಭಾವವು ಬೌದ್ಧಿಕ ಶ್ರೇಷ್ಠತೆಯ ಭಾವನೆಯು ಸಾಮಾನ್ಯ ಜನರಿಂದ ಅಥವಾ ಹಳೆಯ ಸ್ನೇಹಿತರಿಂದ ದೂರವಾಗಲು ಹೇಗೆ ಕಾರಣವಾಗುತ್ತೆ ಎಂಬುದನ್ನು ಎತ್ತಿ ತೋರಿಸುತ್ತೆ. ತಮ್ಮ ಹೊಸ ಮತ್ತು ಪ್ರಗತಿಪರ ವಿಚಾರಗಳನ್ನು ಇತರರು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದಿದ್ದಾಗ ಅವರನ್ನು ಕಡೆಗಣಿಸಬಹುದು ಅಥವಾ ಅದರಿಂದ ದೂರವಿರಬಹುದು. ಅವರಿಗೆ ಕರಾಳವಾಗಿ ಈ ಕರಾಳ ಸತ್ಯ ಗೋಚರಿಸುತ್ತೆ. ಈ ಸವಾಲನ್ನು ಎದುರಿಸಲು ಕುಂಭರಾಶಿಯವರು ಬೌದ್ಧಿಕ ಅಹಂಕಾರವನ್ನು ತ್ಯಜಿಸಿ ಈ ನಮ್ರತೆಯನ್ನು ಅಳವಡಿಸಿಕೊಳ್ಬೇಕು. ತಮ್ಮ ಆಲೋಚನೆಗಳು ಇತರರಿಗೆ ತಲುಪಿಸಲು ಸರಳ ಮತ್ತು ಅನುಕಂಪದ ಸಂವಹನ ವಿಧಾನಗಳನ್ನು ಕಲಿಬೇಕು. ತಾವು ಮುನ್ನಡೆಸುತ್ತಿರುವವರೊಂದಿಗೆ ಸಂಪರ್ಕದಲ್ಲಿರುವುದು ಮತ್ತು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಈ ಅವಧಿಯು ಕುಂಭರಾಶಿಯವರಿಗೆ ಜ್ಞಾನದ ನಿಜವಾದ ಮೌಲ್ಯ ಕೇವಲ ಆವಿಷ್ಕಾರದಲ್ಲಿಲ್ಲ, ಬದಲಿಗೆ ಈ ಅಜ್ಞಾನವನ್ನು ಪ್ರತಿಯೊಬ್ಬರಿಗೂ ಮತ್ತು ಈ ಜ್ಞಾನವನ್ನು ಅರ್ಥವಾಗುವಂತೆ ಮಾಡುವುದು ಎಂಬುದು ಇಲ್ಲಿ ಮನದಟ್ಟು ಮಾಡಿಕೊಡುತ್ತೆ. ಈ ಜನಸಾಮಾನ್ಯರೊಂದಿಗೆ ಸಂಪರ್ಕ ಸಾಧಿಸುವುದು ಈ ಕಾಲದ ಪ್ರಮುಖ ಪಾತ್ರವಾಗಿದೆ. ಈ ಕುಂಭರಾಶಿಯವರು ತಮ್ಮ ಆಲೋಚನೆಗಳಲ್ಲಿ ಮತ್ತು ಕ್ರಿಯೆಗಳಲ್ಲಿ ಅನಿಶ್ಚಿತತೆ ಮತ್ತು ಗೊಂದಲಮಯತೆಯನ್ನು ತೋರಿಸಬಹುದು, ಏಕೆಂದರೆ ಅವರು ಇಲ್ಲಿ ಈ ರೂಢಿಗಳನ್ನು ಮುರಿಯಲು ಬಯಸುತ್ತಾರೆ. ನವೆಂಬರ್ ಹನ್ನೆರಡರ ನಂತರ ಗ್ರಹಗಳ ಸಂಚಾರ ಅನಿರೀಕ್ಷಿತ ನಡವಳಿಕೆಯು ವೃತ್ತಿಜೀವನ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಸ್ಥಿರತೆ ಮತ್ತು ಈ ವಿಶ್ವಾಸಾರ್ಹತೆಯ ಕೊರತೆಗೆ ಹೇಗೆ ಕಾರಣವಾಗುತ್ತೆ ಎಂಬುದನ್ನು ಇಲ್ಲಿ ನೀವು ನೋಡಬಹುದು. ತಮ್ಮ ಗೊಂದಲಮಯ ನಡವಳಿಕೆಯಿಂದಾಗಿ ಜನರು ತಮ್ಮ ಗಂಭೀರ ಪ್ರಯತ್ನಗಳನ್ನು ನಂಬಲಾಗದಿರುವುದು ಈ ಅವಧಿಯ ಒಂದು ಕರಾಳ ಸತ್ಯವಾಗಿ ಗೋಚರಿಸುತ್ತೆ. ಈ ವಾಸ್ತವವನ್ನು ಎದುರಿಸಲು ಕುಂಭರಾಶಿಯವರು ತಮ್ಮ ಅನನ್ಯತೆಯನ್ನು ಜವಾಬ್ದಾರಿ ಮತ್ತು ಸ್ಥಿರತೆಯೊಂದಿಗೆ ಸಮತೋಲನಗೊಳಿಸಬೇಕು. ಹೊಸ ವಿಚಾರಗಳನ್ನು ಪ್ರಯೋಗಿಸುವಾಗ ತಮ್ಮ ಮೂಲಭೂತ ಬದ್ಧತೆಗಳನ್ನು ಮತ್ತು ಈ ವೃತ್ತಿಪರ ಕಾರ್ಯಗಳನ್ನು ಸರಿಯಾಗಿ ನಿರ್ವಹಿಸಬೇಕು. ತಮ್ಮ ಕ್ರಿಯೆಗಳು ಮತ್ತು ಮಾತುಗಳ ನಡುವೆ ಸಮನ್ವಯತೆಯನ್ನು ಕಾಪಾಡಿಕೊಳ್ಬೇಕು. ಈ ಅವಧಿಯು ಕುಂಭರಾಶಿಯವರಿಗೆ ಸ್ಥಿರತೆ ಇಲ್ಲದ ಆವಿಷ್ಕಾರ ಬೇಗನೆ ಮರೆಯಾಗುತ್ತೆ, ಆದರೆ ಶಿಸ್ತು ಮತ್ತು ಸ್ಥಿರತೆಯೊಂದಿಗೆ ಕೂಡಿದ ಆವಿಷ್ಕಾರಗಳು ಶಾಶ್ವತವಾಗುತ್ತೆ ಎಂಬುದನ್ನು ಇಲ್ಲಿ ನೀವು ಸ್ಪಷ್ಟಪಡಿಸುತ್ತೆ. ಆಂತರಿಕ ಸ್ಥಿರತೆ ಬೆಳೆಯುವುದು ಈ ಕಾಲದ ಮಹತ್ವದ ಹೆಜ್ಜೆಯಾಗಿದೆ. ಕುಂಭರಾಶಿಯವರು ಸಾಮಾನ್ಯವಾಗಿ ಭವಿಷ್ಯದ ಕಲ್ಪನೆಗಳು, ಹೊಸ ಪ್ರವೃತ್ತಿಗಳು ಮತ್ತು ಸುಧಾರಣೆಗಳ ಬಗ್ಗೆ ಹೆಚ್ಚು ಆಸಕ್ತಿ ಅನ್ನೋದು ಹೊಂದಿದ್ದಾರೆ. ಈ ವರ್ತಮಾನದ ವಾಸ್ತವಕ್ಕಿಂತ ನಾಳಿನ ಸುಧಾರಣೆಗೆ ಗಮನ ಅನ್ನೋದು ಕೊಡ್ತಾರೆ. ಆದರೆ ಇಲ್ಲಿ ನವೆಂಬರ್ ಹನ್ನೆರಡರ ನಂತರ ಅವಧಿಯು ಈ ನಿರಂತರ ಭವಿಷ್ಯದ ಕಡೆಗಿನ ಗಮನವು ವರ್ತಮಾನದ ಸಮಸ್ಯೆಗಳು ಮತ್ತು ಅವಕಾಶಗಳನ್ನು ಹೇಗೆ ನಿರ್ಲಕ್ಷಿಸಲು ಕಾರಣವಾಗುತ್ತೆ ಎಂಬುದನ್ನು ಎತ್ತಿ ತೋರಿಸಬಹುದು. ತಮ್ಮ ಕನಸುಗಳ ಹಿಂದೆ ಓಡಿ ಈ ಪ್ರಸ್ತುತ ಇರುವ ಸುಧಾರಣೆಯ ಮಾರ್ಗಗಳನ್ನು ಕಳೆದುಕೊಳ್ಳುವುದು ಅವರಿಗೆ ಕರಾಳ ಸತ್ಯವಾಗಿ ಇಲ್ಲಿ ಪರಿಣಮಿಸಬಹುದು. ಈ ಸವಾಲನ್ನು ನಿಭಾಯಿಸಲು ಕುಂಭರಾಶಿಯವರು ಭವಿಷ್ಯದ ಕನಸುಗಳನ್ನು ವರ್ತಮಾನದ ವಾಸ್ತವದೊಂದಿಗೆ ಸಂಪರ್ಕಿಸಲು ಕಲಿಯಬೇಕು. ದೊಡ್ಡ ಯೋಚನೆಗಳನ್ನು ಸಣ್ಣ ಕಾರ್ಯಗತಗೊಳಿಸಬಹುದಾದ ಹಂತಗಳಾಗಿ ವಿಭಜಿಸಬೇಕು. ಈ ವರ್ತಮಾನದ ಕಾರ್ಯಗಳು ದಕ್ಷತೆಯಿಂದ ನಿರ್ವಹಿಸುವುದು ಭವಿಷ್ಯದ ಯಶಸ್ಸಿಗೆ ಅಡಿಪಾಯ ಎಂಬುದನ್ನು ಅರಿತುಕೊಳ್ಬೇಕು. ಈ ಅವಧಿಯು ಕುಂಭರಾಶಿಯವರಿಗೆ ಕೇವಲ ಕನಸು ಕಾಣುವ ಬದಲು ಆ ಕನಸುಗಳನ್ನು ನನಸಾಗಿಸಲು ವರ್ತಮಾನದ ಕೆಲಸದ ಶಿಸ್ತು ಮುಖ್ಯ. ವರ್ತಮಾನದಲ್ಲಿ ಬೇರೂರಿ ಮುನ್ನಡೆಯುವುದು ಪ್ರಗತಿಗೆ ಮುಖ್ಯ. ಕುಂಭರಾಶಿಯವರು ಮಾನವೀಯತೆಗೆ ಒತ್ತು ನೀಡುತ್ತಾರೆ ಮತ್ತು ತಮ್ಮ ಸ್ನೇಹಿತರ ಗುಂಪು ಅಥವಾ ಈ ಸಮುದಾಯದ ಯೋಗಕ್ಷೇಮಕ್ಕೆ ಹೆಚ್ಚು ಬದ್ಧರಾಗಿರುತ್ತಾರೆ.
ನವೆಂಬರ್ ಹನ್ನೆರಡರ ನಂತರ ಗ್ರಹಗಳ ಪ್ರಭಾವವು ಈ ಗುಂಪಿನ ಪ್ರೀತಿಯು ವೈಯಕ್ತಿಕ ಆಳದ ಒಬ್ಬರ ಮೇಲೊಬ್ಬರ ಬಾಂಧವ್ಯಗಳನ್ನು ಹೇಗೆ ಕಡೆಗಣಿಸಲು ಕಾರಣವಾಗುತ್ತೆ ಎಂಬುದನ್ನು ಇಲ್ಲಿ ನೋಡಬಹುದು. ಸಮುದಾಯದ ಸೇವೆ ಮಾಡುವಾಗ ತಮ್ಮ ಪ್ರೀತಿ ಪಾತ್ರರಿಗೆ ಸಾಕಷ್ಟು ಸಮಯ ಮತ್ತು ಈ ಗಮನ ನೀಡದಿರುವುದು ಈ ಅವಧಿಯ ಒಂದು ಕರಾಳ ಸತ್ಯವಾಗಿದೆ. ಈ ಸವಾಲನ್ನು ಮೆಟ್ಟಿ ನಿಲ್ಲಲು ಕುಂಭರಾಶಿಯವರು ಸಾರ್ವತ್ರಿಕ ವೈಯಕ್ತಿಕ ಪ್ರೀತಿಯ ನಡುವೆ ಸಮತೋಲನವನ್ನು ಸಾಧಿಸಬೇಕು. ಸಮುದಾಯದ ಕೆಲಸಗಳ ಜೊತೆಗೆ ತಮ್ಮ ಪ್ರೀತಿ ಪಾತ್ರರೊಂದಿಗೆ ಆಳವಾದ ಗುಣಮಟ್ಟದ ಸಮಯ ಮೀಸಲಿಡಬೇಕು. ಈ ವೈಯಕ್ತಿಕ ಸಂಬಂಧಗಳಿನ ಬದ್ಧತೆಯು ತಮ್ಮ ಸಾಮಾಜಿಕ ಗುರಿಗಳಷ್ಟೇ ಮುಖ್ಯ ಅನ್ನೋದು ಇವರು ಒಪ್ಪಿಕೊಳ್ಬೇಕು. ಈ ಅವಧಿಯು ಕುಂಭರಾಶಿಯವರಿಗೆ ನಿಜವಾದ ಮಾನವೀಯತೆಯ ನಮ್ಮ ಅತಿ ಹತ್ತಿರದ ಸಂಬಂಧಿಗಳಿಂದ ಪ್ರಾರಂಭವಾಗುತ್ತೆ ಎಂಬುದನ್ನು ಇಲ್ಲಿ ಕಲಿಸುತ್ತೆ. ಗುಂಪು ಮತ್ತು ಈ ವೈಯಕ್ತಿಕ ಬಾಂಧವ್ಯ ಎರಡಕ್ಕೂ ಆದ್ಯತೆ ನೀಡುವುದು ಈ ಕಾಲದ ಮಹತ್ವದ ಪಾಠ. ಕುಂಭರಾಶಿಯವರು ಸಾಮಾನ್ಯವಾಗಿ ತಮ್ಮ ಭಾವನಾತ್ಮಕ ಅಗತ್ಯಗಳನ್ನು ಮತ್ತು ದುರ್ಬಲತೆಯನ್ನು ಮರೆಮಾಡಲು ಬೌದ್ಧಿಕ ಪ್ರತ್ಯೇಕತೆಯನ್ನು ಅಳವಡಿಸಿಕೊಳ್ತಾರೆ. ಇತರರಿಗೆ ತುಂಬ ಸ್ನೇಹಪರರಾಗಿದ್ದರೂ ಆಳವಾದ ಭಾವನಾತ್ಮಕ ಒಳಹೊಕ್ಕು ನಿಲ್ಲುತ್ತಾರೆ. ನವೆಂಬರ್ ಹನ್ನೆರಡರ ನಂತರದ ಅವಧಿಯು ಈ ಪ್ರತ್ಯೇಕತೆಯು ಒಂಟಿತನ ಮತ್ತು ಆಳವಾದ ಸಂಪರ್ಕದ ಕೊರತೆಗೆ ಹೇಗೆ ಕಾರಣವಾಗುತ್ತೆ ಎಂಬುದನ್ನು ಇಲ್ಲಿ ನೋಡಬಹುದು. ತಮ್ಮ ಎಲ್ಲ ಸಾಮಾಜಿಕ ವಲಯಗಳ ಹೊರತಾಗಿಯೂ ಆಳವಾಗಿ ಭಾವನಾತ್ಮಕವಾಗಿ ಇಲ್ಲಿ ಒಂಟಿಯಾಗಿ ಎಂಬುದು ಇರುತ್ತಾರೆ. ಅಂದರೆ ಸವಾಲನ್ನು ಎದುರಿಸಲು ಕುಂಭರಾಶಿಯವರು ಭಾವನಾತ್ಮಕ ದುರ್ಬಲತೆಯನ್ನು ಸ್ವೀಕರಿಸಲು ಕಲಿಯಬೇಕು. ಭಾವನೆಗಳನ್ನು ಅನುಭವಿಸುವುದು ಮತ್ತು ಅವುಗಳನ್ನು ವ್ಯಕ್ತಪಡಿಸುವುದು ಮಾನವನ ಸಹಜ ಲಕ್ಷಣ ಅಂತ ಇವರು ಒಪ್ಪಿಕೊಳ್ಬೇಕು. ನಂಬಿಕಸ್ಥ ವ್ಯಕ್ತಿಗಳೊಂದಿಗೆ ತಮ್ಮ ಭಯಗಳು ಮತ್ತು ಕನಸುಗಳು ಮುಕ್ತವಾಗಿ ಹಂಚಿಕೊಳ್ಬೇಕು. ಈ ಅವಧಿಯು ಕುಂಭರಾಶಿಯವರಿಗೆ ದುರ್ಬಲತೆಯ ಶಕ್ತಿಯು ಆಧಾರವಾಗಿದೆ. ಆಳವಾದ ಮಾನವ ಸಂಪರ್ಕಗಳಿಗೆ ದಾರಿಯನ್ನದು ಮಾಡಿಕೊಡುತ್ತೆ. ಇಲ್ಲಿ ಅಪಾಯವನ್ನು ತೆಗೆದುಕೊಳ್ಳುವುದು ಈ ಕಾಲದ ಪ್ರಮುಖ ಪಾಠವಾಗಿದೆ. ಕುಂಭರಾಶಿಯವರು ಬೃಹತ್ ಮತ್ತು ಈ ಕ್ರಾಂತಿಕಾರಿ ಸಿದ್ಧಾಂತಗಳು ಹಾಗೂ ಪರಿಕಲ್ಪನೆಗಳ ಮೇಲೆ ಹೆಚ್ಚು ಗಮನವನ್ನು ಹರಿಸಬೇಕು. ಗ್ರಹಗಳ ಪ್ರಭಾವವು ಅತಿಯಾದ ಸಿದ್ಧಾಂತವು ದೈನಂದಿನ ಜೀವನದ ಪ್ರಾಯೋಗಿಕ ಕಾರ್ಯಗಳು ಮತ್ತು ವಿವರಗಳನ್ನು ನಿರ್ಲಕ್ಷಿಸಲು ಹೇಗೆ ಕಾರಣವಾಗುತ್ತೆ ಎಂಬುದನ್ನು ಸ್ಪಷ್ಟಪಡಿಸಬಹುದು. ನಿಮ್ಮ ಜೀವನದ ಹೊಸ ಅಧ್ಯಾಯಕ್ಕೆ ತಯಾರಾಗಿ ನಿಮ್ಮ ನಂಬಿಕೆಯ ಸಂಕೇತವಾಗಿ ನಿಮ್ಮ ಜೀವನ ಬದಲಾಗಬೇಕು. ಸಂಕಲ್ಪದೊಂದಿಗೆ ನಿಮ್ಮ ಕುಲದೇವರ ಅಥವಾ ನಿಮ್ಮ ಇಷ್ಟ ದೇವರು ಇದನ್ನು ಪ್ರಾರ್ಥಿಸ್ತಾನೇ ಇರಬೇಕು ಬೆಳಗ್ಗೆಯಿಂದ ಸಂಜೆಯ ತನಕ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.